ಪರಿಪೂರ್ಣ ಕುಟುಂಬವನ್ನು ಪರಿಪೂರ್ಣಗೊಳಿಸುವ ಖುಷಿಯ ಕಾಲ. ಪರಿಪೂರ್ಣ ಯೋಜನೆಯಡಿ ಐವಿಎಫ್ ಚಿಕಿತ್ಸೆಯ ಮೇಲೆ ತೊಂಬತ್ತು ಸಾವಿರ ರಿಯಾಯಿತಿ ಪಡೆಯಿರಿ. ಕೊಡುಗೆ ಡಿಸೆಂಬರ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ಮೂರರವರೆಗೆ ಮಾತ್ರ. ಭಾರತದಲ್ಲೇ ಅತ್ಯುತ್ತಮ ಐವಿಎಫ್ ಮತ್ತು ಫಲವತ್ತತೆ ಕೇಂದ್ರ. ಹಲವರ ಬಾಳಿನಲ್ಲಿ ಹೆಚ್ಚಿನ ಯಶಸ್ಸು ಮತ್ತು ಸಂತಸದ ಗುರಿ. ಕೈಗೆಟುಕುವ ದರದಲ್ಲಿ ಚಿಕಿತ್ಸೆ, ಶೂನ್ಯ ಬಡ್ಡಿ ದರದಲ್ಲಿ ಇಎಂಐ.
ನಮಸ್ಕಾರ ವೀಕ್ಷಕರೇ, ಇವತ್ತು ಡಿಸೆಂಬರ್ ತಿಂಗಳ ಇಪ್ಪತ್ತೊಂಬತ್ತನೇ ತಾರೀಕು ಕನ್ನಡದ ಹೆಮ್ಮೆಯ ರಾಷ್ಟ್ರಕವಿ kuvempu ಅವರ ಜನ್ಮದಿನ. ಅದಕ್ಕಾಗಿ ಈ ಒಂದು ವಿಶೇಷ ಕಾರ್ಯಕ್ರಮವನ್ನು ನಿಮ್ಮ ಮುಂದೆ ಸಾದರಪಡಿಸ್ತಾ ಇದ್ದೀವಿ. kuvempu ಅವರು ಹುಟ್ಟಿದ್ದು ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಹಿರೇಕೊಡಿಗೆ ಎನ್ನುವ ಪ್ರದೇಶದಲ್ಲಿ ಕುಪ್ಪಳ್ಳಿ ಎನ್ನುವ ಒಂದೇ ಒಂದು ಮನೆ, ಒಂಟಿ ಮನೆಗೆ ಒಂದು ಹೆಸರು ಇರುತ್ತೆ ಕುಪ್ಪಳ್ಳಿ ಅಂತ. ಮಲೆನಾಡಿನ ಕಡೆಯೆಲ್ಲ ಒಂದೊಂದು ಮನೆಗೆ ಒಂದೊಂದು ಊರಿನ ಹೆಸರು ಇರುತ್ತೆ. ನಾನು ಅಂಥ ಪ್ರದೇಶದಲ್ಲೇ ಬೆಳೆದಿರುವವನು. ಅಲ್ಲಿ ಹುಟ್ಟಿದವರು ನಮ್ಮ ಪುಟ್ಟಪ್ಪನವರು, ಅಂದರೆ kuvempu ಅವರು. ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ ಅಂದರೆ kuvempu ಅವರ ತಂದೆಯವರ ಹೆಸರು ವೆಂಕಟಪ್ಪ. ಇದನ್ನೇ ಅವರು ಸಂಕ್ಷಿಪ್ತಗೊಳಿಸಿ kuvempu ಅನ್ನುವ ಹೆಸರಿನಿಂದ ನಮ್ಮ ನಾಡಿನಲ್ಲಿ ಪ್ರಸಿದ್ಧಿಯನ್ನು ಪಡೀತಾರೆ. kuvempu ಅವರಿಗೆ ಬಾಲ್ಯದಿಂದಲೇ ಕಲೆಯಲ್ಲಿ, ಸಾಹಿತ್ಯದಲ್ಲಿ ಆಸಕ್ತಿ ಇರುತ್ತೆ. ಮನೆಯಲ್ಲಿ ಕೂಡ ಅದಕ್ಕೆ ಪೂರಕವಾದಂಥ ಒಂದು ವಾತಾವರಣ ಇರುತ್ತೆ. ಹಾಗಾಗಿ ಅವರು ಅದರಲ್ಲಿ ಆಸಕ್ತಿಯನ್ನು ಇಟ್ಕೊಂಡು ಬೆಳೀತಾ ಹೋಗ್ತಾರೆ. ಮುಂದೆ ವಿದ್ಯಾಭ್ಯಾಸಕ್ಕಾಗಿ ಮೈಸೂರಿಗೆ ಬರ್ತಾರೆ. ವಿದ್ಯಾಭ್ಯಾಸ ನಡೆಸುತ್ತಿರುವಾಗಲೇ ಅವರು ತಮ್ಮ ಯೌವನದ ದಿನಗಳಲ್ಲಿ ಇಂಗ್ಲೀಷ್ನಲ್ಲಿ ಕವಿತೆಗಳನ್ನು ಬರೆಯುವ ಪ್ರಯತ್ನವನ್ನು ಮಾಡ್ತಾರೆ. ಮುಂದೆ ಹಿರಿಯರ ಮಾರ್ಗದರ್ಶನದಂತೆ ತಮ್ಮದೇ ಮಾತೃಭಾಷೆಯಲ್ಲಿ ಬರೆದು ರಾಷ್ಟ್ರಕವಿಯಾಗ್ತಾರೆ. ನೋಡಿ, ಅವರು ಬರೆದಿರುವಂಥ ರಾಮಾಯಣ ದರ್ಶನಕ್ಕೆ ಜ್ಞಾನಪೀಠ ಪ್ರಶಸ್ತಿ ಬರುತ್ತೆ. ಕಾನೂರು ಸುಬ್ಬಮ್ಮ ಹೆಗ್ಗಡತಿ, ಮಲೆಗಳಲ್ಲಿ ಮದುಮಗಳು, ಜಲಗಾರ, ಬೆರಳಿಗೆ ಕೊರಳ್, ಹೀಗೆ ನಾಟಕ, ಕಾವ್ಯ, ಕಾದಂಬರಿ, ಸಣ್ಣ ಕತೆ, ಹೀಗೆ ಎಲ್ಲ ಪ್ರಕಾರಗಳಲ್ಲಿ ತಮ್ಮದೇ ಆದ ಛಾಪನ್ನು ಮೂಡಿಸಿರುವವರು kuvempu ಅವರು. ನೋಡಿ, kuvempu ಅವರು ಕೂಡ ಜಾತಿಯ ಕಾರಣಕ್ಕೆ ಸಾಕಷ್ಟು ಅವಮಾನಗಳನ್ನು ಅನುಭವಿಸಿದ್ರು, ಅನ್ಯಾಯಗಳನ್ನು ಅನುಭವಿಸಿದ್ರು ಅಂತ ಒಂದಿಷ್ಟು ವಿಚಾರಗಳನ್ನು ಹೇಳ್ತಾರೆ. ಇರಬಹುದು, ಎಲ್ಲ ಕ್ಷೇತ್ರದಲ್ಲೂ ಪ್ರವರ್ಧಮಾನಕ್ಕೆ ಬರ್ತಾ ಇರುವಂಥವರ ಬಗ್ಗೆ ಆ ರೀತಿಯ ಅನುಭವಗಳಾಗ್ತಾನೇ ಇರುತ್ತೆ. ಆದರೆ ಅದಕ್ಕೆ ಜಾತಿ ಒಂದೇ ಕಾರಣ ಅಂತ ಅಲ್ಲ. ಯಾಕೆಂದರೆ kuvempu ಅವರು ಒಕ್ಕಲಿಗ ಸಮುದಾಯಕ್ಕೆ ಸೇರಿದವರು. ಈ ರೀತಿ ಅವರಿಗೆ ಅವಮಾನ ಆಗಿತ್ತು, ಅನ್ಯಾಯ ಆಗಿತ್ತು ಅಂದ ತಕ್ಷಣ ಬೇರೊಂದು ಜಾತಿಯ ಕಡೆ ಬೆರಳು ಮಾಡಿ ತೋರಿಸೋದು ತಪ್ಪು. ಯಾಕೆಂದರೆ ಸಾಮಾನ್ಯವಾಗಿ ಅವತ್ತು ಸಾಹಿತ್ಯ ಕ್ಷೇತ್ರದಲ್ಲಿ ಹೆಚ್ಚಾಗಿ ವಿಪ್ರವರ್ಗದವರು, ಅಂದರೆ ಬ್ರಾಹ್ಮಣ ವರ್ಗದವರು ಇದ್ದರು. ಹಾಗಾಗಿ ಅವರಿಗೆ kuvempu ಅವರನ್ನು ಕಂಡ್ರೆ ಆಗ್ತಾ ಇರಲಿಲ್ಲ ಅನ್ನುವಂಥದ್ದೊಂದು ವಿಚಾರಧಾರೆಯನ್ನು ಕೆಲವರು ಹರಿಬಿಡ್ತಾರೆ. ಅದು ಖಂಡಿತವಾಗಿಯೂ ತಪ್ಪು. ಯಾಕೆಂದರೆ kuvempu ಅವರು ಎಂ ಎ ವ್ಯಾಸಂಗವನ್ನು ಮುಗಿಸಿ ಮಹಾರಾಜ ಕಾಲೇಜಿನಲ್ಲಿ ಪ್ರಾಧ್ಯಾಪಕರಾಗಿ ಸೇರ್ಕೊಳ್ಳೋದಕ್ಕೆ ಅವರಿಗೆ ಶಿಫಾರಸನ್ನು ಮಾಡಿದವರೇ ಬಿ ಎಂ ಶ್ರೀ ಅವರು. ಅವರು ಬ್ರಾಹ್ಮಣರೇ. ನೋಡಿ, ವರಕವಿ ಬೇಂದ್ರೆ ಅವರು, ಅವರು ಕೂಡ ಬ್ರಾಹ್ಮಣ ಸಮುದಾಯದವರೇ. ಅವರು kuvempu ಅವರನ್ನು ಜಗದ ಕವಿ, ಯುಗದ ಕವಿ ಅಂತ ಹೊಗಳಿದ್ದಾರೆ. ಇನ್ನು ಕೆ ಎಸ್ ನರಸಿಂಹಸ್ವಾಮಿಯವರು, ಜಿ ಎಸ್ ಶಿವರುದ್ರಪ್ಪನವರು, ಇವರೆಲ್ಲರೂ kuvempu ಅವರ ಹೆಗ್ಗಳಿಕೆಯನ್ನು ತಮ್ಮ ಹೊಗಳಿಕೆಯ ಮೂಲಕ ತೋರ್ಪಡಿಸಿರುವಂಥವರೇ. kuvempu ಅವರು ಕೇವಲ ಪ್ರಾಧ್ಯಾಪಕರಾಗಿ ಹಾಗೂ ಸಾಹಿತಿಯಾಗಿ ಮಾತ್ರ ತಮ್ಮ ಒಂದು ಛಾಪನ್ನು ನಮ್ಮ ಕನ್ನಡ ನಾಡಿನಲ್ಲಿ ಮೂಡಿಸಿದವರಲ್ಲ. ಸಾಕಷ್ಟು ಸಮಾಜಮುಖಿ ಆಲೋಚನೆಗಳನ್ನು ಹರಿಯಬಿಟ್ಟವರು. ಒಂದು ತಲೆಮಾರಿನ ಜನ ಆ ರೀತಿಯ ಆಲೋಚನೆಗಳನ್ನು ಮಾಡಲಿ ಎನ್ನುವಂಥ ಒಂದು ಉನ್ನತವಾದ ಧ್ಯೇಯವನ್ನು ಇಟ್ಕೊಂಡು ಬದುಕಿದಂಥವರು. ಅವರ ವಿಶ್ವ ಮಾನವ ತತ್ವ, ಅನಿಕೇತನ ಸಿದ್ಧಾಂತ, ಇನ್ನು ಮದುವೆ ಎನ್ನುವುದೇ ಒಂದು ಖರ್ಚಿನ ಬಾಬತ್ತು ಹಾಗೂ ಅನಗತ್ಯವಾಗಿ ಬಡವರನ್ನು ಶೋಷಣೆ ಮಾಡುವಂಥ ಒಂದು ಆಚರಣೆ ಆಗಿರುವಂಥ ಕಾಲದಲ್ಲಿ ಮಂತ್ರ ಮಾಂಗಲ್ಯ ಎನ್ನುವ ಮೂಲಕ ಸರಳವಾಗಿ ಗಂಡು ಹೆಣ್ಣು ಸತಿಪತಿಯರಾಗಬಹುದು, ಅದಕ್ಕೆ ಹಣಕಾಸಿನ ಖರ್ಚಿನ ಅಗತ್ಯ ಇಲ್ಲ ಎನ್ನುವಂಥ ಒಂದು ದಾರಿಯನ್ನು ಹಾಕಿಕೊಟ್ಟವರು kuvempu ಅವರು. ಅವರ ಪಂಚಮಂತ್ರ, ಸಪ್ತಸೂತ್ರ ಈ ಎಲ್ಲವೂ ಒಂದು ರೀತಿಯ ಸಮಾಜಮುಖಿ ಆಲೋಚನೆಗಳೇ. ನೋಡಿ, ಕನ್ನಡ ಚಲನಚಿತ್ರಗಳ ಮೂಲಕ rajkumar ಅವರು ಒಂದು ಸಮಾಜಮುಖಿ ಚಿಂತನೆಯನ್ನು ಹೇಗೆ ಹುಟ್ಟು ಹಾಕ್ತಾರೋ ಅದೇ ರೀತಿಯಲ್ಲಿ kuvempu ಅವರು ಕೂಡ ತಮ್ಮ ಸಾಹಿತ್ಯದ ಮೂಲಕ, ವಿಚಾರಧಾರೆಯ ಮೂಲಕ ಸಮಾಜವನ್ನು ತಿದ್ದುವ ಕೆಲಸವನ್ನು ಮಾಡಿದವರು. ಈ ಇಬ್ಬರೂ ಹಿರಿಯರು ಒಂದು ರೀತಿಯಲ್ಲಿ ಕನ್ನಡ ನಾಡಿನ ಎರಡು ಕಣ್ಣುಗಳಿದ್ದ ಹಾಗೆ. ಕನ್ನಡ ಅಂದ ತಕ್ಷಣ ನಮಗೆ ನೆನಪಾಗುವ ನೂರಾರು ಹೆಸರುಗಳಲ್ಲಿ ಮುಖ್ಯವಾದದ್ದು ಡಾಕ್ಟರ್ rajkumar ಅವರು ಹಾಗೂ kuvempu ಅವರು. ಅವರಿಬ್ಬರನ್ನು ಒಟ್ಟಿಗೆ ಇಲ್ಲಿ ನೆನೆಸ್ಕೊಳ್ಳೋದಕ್ಕೆ ಕೂಡ ಒಂದು ಕಾರಣ ಇದೆ. ಯಾಕೆಂದರೆ ದೇಶದ ಉನ್ನತ ಪ್ರಶಸ್ತಿಯಾದ ಭಾರತ ರತ್ನದ ರೀತಿಯಲ್ಲಿಯೇ Karnataka ರಾಜ್ಯದಲ್ಲಿ ಒಂದು ಪ್ರಶಸ್ತಿಯನ್ನು ಸ್ಥಾಪಿಸಬೇಕು ಅಂತ ಬಂಗಾರಪ್ಪನವರು ಮುಖ್ಯಮಂತ್ರಿಯಾಗಿದ್ದಾಗ ಆಲೋಚನೆ ಮಾಡ್ತಾರೆ. ಆ Karnataka ರತ್ನ ಪ್ರಶಸ್ತಿಯನ್ನು ಮೊದಲ ಬಾರಿಗೆ ಯಾರಿಗೆ ಕೊಡಬೇಕು ಅನ್ನುವ ಆಲೋಚನೆ ಬಂದಾಗ ಅವರ ಮನಸ್ಸಿನಲ್ಲಿ rajkumar ಅವರ ಹೆಸರು ಬರುತ್ತೆ. ಹಾಗಾಗಿ rajkumar ಅವರ ಹತ್ರ ಹೋಗಿ ಅದರ ಬಗ್ಗೆ ಸಮಾಲೋಚನೆ ಮಾಡ್ತಾರೆ. ಆಗ rajkumar ಅವರು ಎಷ್ಟು ಮಾರ್ಮಿಕವಾಗಿ ಒಂದು ಮಾತನ್ನು ಹೇಳ್ತಾರೆ ಅಂದರೆ, ಕನ್ನಡಕ್ಕಾಗಿ ಕೆಲಸ ಮಾಡಿದವರು ಬೇಕಾದಷ್ಟು ಜನರಿದ್ದಾರೆ, ಉದಾಹರಣೆಗೆ kuvempu ಅವರು, ಅಂಥವರಿಗೆ ಕೊಡೋದು ಬಿಟ್ಟು ಮೊದಲ ಬಾರಿಗೆ ನನ್ನನ್ನು ಆರಿಸ್ಕೊಂಡು ಬಂದಿದ್ದೀರಲ್ಲ, ಮುಂದೆ ಯಾವತ್ತೋ ಯೋಗ ಇದ್ದರೆ ನನಗೂ ಬರಬಹುದು, ಆದರೆ kuvempu ಅವರಿಗೆ ಮೊದಲು ಅದು ದಕ್ಕಬೇಕು ಅನ್ನುವ ಮಾತನ್ನು ಹೇಳ್ತಾರೆ. ಆಗ ಬಂಗಾರಪ್ಪನವರು ಒಂದು ಬುದ್ಧಿವಂತಿಕೆಯನ್ನು ಮಾಡ್ತಾರೆ. rajkumar ಹಾಗೂ kuvempu ಅವರಿಗೆ ಏಕಕಾಲಕ್ಕೆ ಸಾವಿರದ ಒಂಬೈನೂರ ತೊಂಬತ್ತೆರಡನೇ ಇಸ್ವಿಯಲ್ಲಿ ಆ ಒಂದು ಪ್ರಶಸ್ತಿಯನ್ನು ಕೊಡಮಾಡ್ತಾರೆ. ನವೆಂಬರ್ ಹದಿನಾಲ್ಕನೇ ತಾರೀಕು ಆ ಒಂದು ಪ್ರಶಸ್ತಿ ಪ್ರದಾನ ಸಮಾರಂಭ ಬೆಂಗಳೂರಿನ ವಿಧಾನಸೌಧದ ಆವರಣದಲ್ಲಿ ನಡೆಯುತ್ತೆ. ಆದರೆ kuvempu ಅವರು ಅನಾರೋಗ್ಯದ ಕಾರಣದಿಂದಾಗಿ ಅಲ್ಲಿ ಹಾಜರಿರೋದಕ್ಕೆ ಸಾಧ್ಯವಾಗೋದಿಲ್ಲ. ಮುಂದೆ ಸರ್ಕಾರದವರು ಅವರ ಮನೆಗೆ ಹೋಗಿ ಆ ಪ್ರಶಸ್ತಿಯನ್ನು ಕೊಡಮಾಡ್ತಾರೆ. Rajkumar ಅವರಿಗೆ kuvempu ಅವರ ಜೊತೆಯಲ್ಲಿ ಆ ಪ್ರಶಸ್ತಿಯನ್ನು ಸ್ವೀಕರಿಸಿದ್ದು ತುಂಬ ಮನಸ್ಸಿಗೆ ಸಂತೋಷವನ್ನು ನೀಡಿರುತ್ತೆ. ಅಂಥ ಹಿರಿಯರ ಜೊತೆಯಲ್ಲಿ, ಅಂಥ ಹಿರಿಯ ಜೀವದ ಜೊತೆಯಲ್ಲಿ ನನ್ನನ್ನು ಗುರುತಿಸಿದಾರಲ್ಲ ಅಂತ. ಆದರೆ ಆ ಪ್ರಶಸ್ತಿಯನ್ನು ಸ್ವೀಕರಿಸುವಾಗ ತಮ್ಮ ಜೊತೆಯಲ್ಲಿ kuvempu ಅವರು ಇರಲಿಲ್ವಲ್ಲ ಅನ್ನುವಂಥ ನೋವು ಕೂಡ rajkumar ಅವರಿಗಿರುತ್ತೆ. ನೋಡಿ, ಅದಾದ ಎರಡೇ ತಿಂಗಳಲ್ಲಿ ಸಾವಿರದ ಒಂಬೈನೂರ ತೊಂಬತ್ಮೂರನೇ ಇಸ್ವಿ ಜನವರಿಯಲ್ಲಿ rajkumar ಅವರು ಮೈಸೂರಿನಲ್ಲಿ kuvempu ಅವರ ಮನೆ ಉದಯರವಿ ಅಲ್ಲಿಗೆ ಹೋಗ್ತಾರೆ. ರಾಷ್ಟ್ರಕವಿಗೆ ಶಾಲನ್ನು ಹೊದಿಸಿ, ಹಾರವನ್ನು ಹಾಕಿ, ಪಾದವನ್ನು ಮುಟ್ಟಿ ನಮಸ್ಕರಿಸಿ ಅವರ ಆಶೀರ್ವಾದವನ್ನು ಪಡೆದು ಬರ್ತಾರೆ. rajkumar ಹಾಗೂ kuvempu ಅವರ ಮಧ್ಯೆ ವಯಸ್ಸಿನ ಅಂತರ ಕೂಡ ಒಂದು ರೀತಿಯಲ್ಲಿ ತಂದೆ ಮಗನ ರೀತಿಯಲ್ಲೇ ಇತ್ತು ಅನ್ಬಹುದು. ಯಾಕೆಂದರೆ kuvempu ಅವರು ಹುಟ್ಟಿದ್ದು ಸಾವಿರದ ಒಂಬೈನೂರ ನಾಲ್ಕನೇ ಇಸ್ವಿ ಡಿಸೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು. rajkumar ಅವರು ಹುಟ್ಟಿದ್ದು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು, ಅಂದರೆ ಇಪ್ಪತ್ತೈದು ವರ್ಷಗಳ ಅಂತರ ಇತ್ತು. ಆದರೆ ಪರಸ್ಪರರಲ್ಲಿ ಪ್ರೀತಿ, ವಿಶ್ವಾಸ, ಗೌರವ ಇವೆಲ್ಲವೂ ಒಂದೇ ಕುಟುಂಬದವರು ಎನ್ನುವ ರೀತಿಯಲ್ಲಿತ್ತು. ಯಾಕೆಂದರೆ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಹಂಪಿ Karnataka ವಿಶ್ವವಿದ್ಯಾಲಯ ಆರಂಭ ಆಗುತ್ತೆ. ಆ ಉದ್ಘಾಟನಾ ಸಮಾರಂಭಕ್ಕೆ ಡಾಕ್ಟರ್ rajkumar ಅವರನ್ನು ಕೂಡ ಕರೆಸಿರ್ತಾರೆ. ಅಲ್ಲಿ ವೇದಿಕೆಯ ಮೇಲೆ rajkumar ಅವರು ಉಪಸ್ಥಿತರಿದ್ದಾಗ kuvempu ಅವರು ಮಾತನಾಡ್ತಾ ಒಂದು ಅಂಶವನ್ನು ಹೇಳ್ತಾರೆ. ಅಖಂಡ Karnataka ಸಿರಿಗನ್ನಡ ಸರಸ್ವತಿಯ ವಜ್ರಕುಂಡಲ, ಇದು rajkumar ಅವರಿಗೆ ಅವರು ಕೊಟ್ಟಂತಹ ಒಂದು ಬಿರುದು. ಜೊತೆಗೆ ತಮ್ಮ ವಿಶ್ವಮಾನವ ತತ್ವವನ್ನು ಕೋಟಿ ಕೋಟಿ ಜನರಿಗೆ ತಲುಪಿಸಬಲ್ಲ ಒಬ್ಬ ವ್ಯಕ್ತಿ ಡಾಕ್ಟರ್ rajkumar ಅಂತ kuvempu ಅವರು ಮನದುಂಬಿ ಹೇಳ್ತಾರೆ. ನೋಡಿ, rajkumar ಅವರು ಚಲನಚಿತ್ರರಂಗದ ಮೂಲಕ ಕನ್ನಡದ ಸೇವೆಯನ್ನು ಮಾಡ್ತಾರೆ, kuvempu ಅವರು ಸಾಹಿತ್ಯದ ಮೂಲಕ ಕನ್ನಡದ ಸೇವೆಯನ್ನು ಮಾಡ್ತಾರೆ. ಇಬ್ಬರೂ ಕನ್ನಡಿಗರಿಗೆ ಎರಡು ಕಣ್ಣುಗಳಿದ್ದ ಹಾಗೆ ಅಂತ ನಾನು ಆಗಲೇ ಹೇಳಿದೆ. ಈ ಇಬ್ಬರ ಸಮಾಗಮ ಕೂಡ ಕೆಲವು ಚಿತ್ರಗಳಲ್ಲಿ ಆಗಿದೆ. ಅಂದರೆ kuvempu ಅವರ ರಚನೆಗಳನ್ನು rajkumar ಅವರ ಚಿತ್ರಗಳಲ್ಲಿ ಬಳಸಿಕೊಂಡಿರುವಂಥ ಏಳು ಉದಾಹರಣೆಗಳಿದೆ. ಅವುಗಳನ್ನು ಇವತ್ತು ಇಲ್ಲಿ ಸ್ಮರಿಸ್ತಾ ಇದ್ದೀನಿ. ನೋಡಿ, ಮೊದಲ ಬಾರಿಗೆ ಒಂದು ಕವಿಗೀತೆ ಕನ್ನಡ ಚಿತ್ರದಲ್ಲಿ ಕಾಣಿಸ್ಕೊಂಡಿದ್ದು ಗೌರಿ ಚಿತ್ರದಲ್ಲಿ. ಆ ಚಿತ್ರದಲ್ಲಿ ಕೆ ಎಸ್ ನರಸಿಂಹಸ್ವಾಮಿ ಅವರ ಇವಳು ಯಾರು ಬಲ್ಲೆ ಏನು ಹಾಡನ್ನು ಬಳಸ್ಕೋತಾರೆ. ಅದೇ ರೀತಿಯಲ್ಲಿ kuvempu ಅವರ ಒಂದು ರಚನೆಯನ್ನು ಎಸ್ ಜಾನಕಿ ಅವರ ಕಂಠದಲ್ಲಿ ಆ ಚಿತ್ರದಲ್ಲಿ ಬಳಸ್ಕೊಳ್ತಾರೆ ನಮ್ಮ ಜಿ ಕೆ ವೆಂಕಟೇಶ್ ಅವರು. ಯಾವ ಜನ್ಮದ ಮೈತ್ರಿ ಈ ಜನ್ಮದಲ್ಲಿ ಬಂದು ನಮ್ಮಿಬ್ಬರನ್ನು ಮತ್ತೆ ಬಂಧಿಸಿಹುದೋ ಕಾಣೆ, ಯಾವ ಜನ್ಮದ ಮೈತ್ರಿ. ಮುಂದೆ ಮನಮೆಚ್ಚಿದ ಮಡದಿ ಚಿತ್ರದಲ್ಲಿ ವಿಜಯ ಭಾಸ್ಕರ್ ಅವರ ಸಂಗೀತ ನಿರ್ದೇಶನದಲ್ಲಿ ಪಿ ಬಿ ಶ್ರೀನಿವಾಸ್ ಅವರ ಕಂಠದಲ್ಲಿ ಮೂಡಿ ಬಂದಿರುವಂಥ kuvempu ಅವರ ರಚನೆಯನ್ನು ನಾವು ಮರೆಯೋ ಹಾಗೆ ಇಲ್ಲ. ಯಾಕೆಂದರೆ ಇವತ್ತು ನಾಡಗೀತೆ ಅಂತ ಹೆಸರಾಗಿರುವಂಥ ಒಂದು ರಚನೆ ಅದು. ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ Karnataka ಮಾತೆ. ಇದಾದ ಮೇಲೆ ಒಂದು ಜಾನಪದ ಶೈಲಿಯ ಚಿತ್ರ ಮಧುಮಾಲತಿ. ಆ ಚಿತ್ರಕ್ಕೆ ಕೂಡ ಜಿ ಕೆ ವೆಂಕಟೇಶ್ ಅವರ ಸಂಗೀತ ಸಂಯೋಜನೆ. ಅಲ್ಲಿ kuvempu ಅವರ ಎರಡು ರಚನೆಗಳನ್ನು ಹಾಡುಗಳಾಗಿ ಬಳಸ್ಕೊಂಡಿದ್ದಾರೆ. ನೋಡಿ, ಮಧುಮಾಲತಿ ಚಿತ್ರ ಅನೇಕ ಕಾರಣಗಳಿಗೆ ಹೆಸರು ಮಾಡಿದಂಥ ಒಂದು ಚಿತ್ರ. ಭಾರತಿಯವರು ಡಾಕ್ಟರ್ Rajkumar ಅವರ ಜೊತೆಯಲ್ಲಿ ಅಭಿನಯಿಸಿದ ಮೊದಲನೇ ಚಿತ್ರ. ಭಾರತಿಯವರು ಜನಿಸಿದ್ದು ಸಾವಿರದ ಒಂಬೈನೂರ ಐವತ್ತನೇ ಇಸ್ವಿ. ಈ ಚಿತ್ರ ತೆರೆಗೆ ಬಂದಿದ್ದು ಸಾವಿರದ ಒಂಬೈನೂರ ಅರವತ್ತಾರನೇ ಇಸ್ವಿ. ಅಂದರೆ ಭಾರತಿಯವರಿಗೆ ಆಗ ಕೇವಲ ಹದಿನಾರು ವರ್ಷಗಳು. ನೋಡಿ, ಕಾಕತಾಳೀಯವಾಗಿ ಆ ಚಿತ್ರದಲ್ಲಿ ಬಂದಿರುವ ಹಾಡು ಕೂಡ ಅವರ ವಯಸ್ಸಿಗೆ ಅನುಗುಣವಾಗಿಯೇ ಇದೆ. ಷೋಡಶಿ ಷೋಡಶಿ ಮೂಡಿ ಬಾ ಷೋಡಶಿ. ಈ ಹಾಡನ್ನು ಕುಮಾರತ್ರಯರು ಅಂದರೆ ಡಾಕ್ಟರ್ Rajkumar, ಉದಯ್ ಕುಮಾರ್ ಹಾಗೂ ಅರುಣಕುಮಾರ್ ಅವರ ಮೇಲೆ ಚಿತ್ರಿತವಾಗಿರುವಂಥ ಒಂದು ಹಾಡು. ಇದನ್ನು ಪಿ ಬಿ ಶ್ರೀನಿವಾಸ್ ಹಾಗೂ ಟಿ ಎ ಮೋತಿ ಅವರು ಹಾಡಿದ್ದಾರೆ. ಜಿ ಕೆ ವೆಂಕಟೇಶ್ ಅವರು ಸಂಗೀತ ಸಂಯೋಜನೆಯನ್ನು ಮಾಡಿದ್ದಾರೆ. ಇದೇ ಚಿತ್ರದಲ್ಲಿ ಇನ್ನೊಂದು ಗೀತೆ ಇದೆ, ಅದು Rajkumar ಹಾಗೂ ಭಾರತಿಯವರ ಮೇಲೆ ಚಿತ್ರಿತವಾಗಿರುವಂಥದ್ದು. ಅದು ಕೂಡ ನಮ್ಮ kuvempu ಅವರ ಒಂದು ರಚನೆ. ಷೋಡಶ ಚೈತ್ರದ ಸುಂದರಿ ನೀನು, ಕಾಮನ ಬಿಲ್ಲಿನ ಬಣ್ಣದ ಬೋನು, ನಿನ್ನ ಕಣ್ಣು ದೀಹದ ಹಣ್ಣು, ನನ್ನೆದೆ ಹಕ್ಕಿಯೂ ಬಲೆಯಲ್ಲಿ ಮೀನು. ಇದಾದ ಮೇಲೆ ಎಂ ಆರ್ ವಿಠಲ್ ಅವರ ನಿರ್ದೇಶನದಲ್ಲಿ ತರಾಸು ಅವರ ಒಂದು ಕಾದಂಬರಿ ಮಾರ್ಗದರ್ಶಿ ಚಲನಚಿತ್ರವಾಗಿ ಬರುತ್ತೆ. ಆ ಚಿತ್ರ ಒಂದು ರೀತಿಯಲ್ಲಿ ಗ್ರಾಮೋದ್ಧಾರದ ಒಂದು ಕಥೆಯನ್ನು ಹೊಂದಿರುವಂಥ ಚಿತ್ರ. ನಗರದಲ್ಲಿ ವಿದ್ಯಾಭ್ಯಾಸವನ್ನು ಪಡೆದ ಯುವಕನೊಬ್ಬ ಹಳ್ಳಿಯ ಸಮಸ್ಯೆಗಳನ್ನು ಪರಿಹಾರ ಮಾಡುವಂಥ ಒಂದು ಚಿತ್ರ. ಅಲ್ಲಿ ಜನರನ್ನು ಹುರಿದುಂಬಿಸುವ ರೀತಿಯಲ್ಲಿ, ಅಂದರೆ ಕಾಯಕಕ್ಕೆ ಹುರಿದುಂಬಿಸುವ ರೀತಿಯಲ್ಲಿ ಒಂದು ಗೀತೆ ಚಿತ್ರಿತವಾಗಿದೆ. ಅದು ಕೂಡ kuvempu ಅವರ ರಚನೆ, ಪಿ ಬಿ ಶ್ರೀನಿವಾಸ್ ಹಾಗೂ ಸಂಗಡಿಗರು ಹಾಡಿರುವಂಥದ್ದು. ಆ ಚಿತ್ರಕ್ಕೆ ಸಂಗೀತ ನಿರ್ದೇಶನವನ್ನು ಮಾಡಿರುವವರು ಎಂ ರಂಗರಾವ್ ಅವರು. ನಡೆ ಮುಂದೆ ನಡೆ ಮುಂದೆ ನುಗ್ಗಿ ನಡೆ ಮುಂದೆ, ಜಗ್ಗದೆಯ ಕುಗ್ಗದೆಯ ಹಿಗ್ಗಿ ನಡೆ ಮುಂದೆ. ಇದಾದ ಮೇಲೆ ಕನ್ನಡ ಚಿತ್ರರಂಗದಲ್ಲಿ ಒಂದು ಇತಿಹಾಸವನ್ನೇ ಬರೆದ ದಾಖಲೆಯ ಚಿತ್ರ ಹೊಸ ಬೆಳಕು. ಆ ಚಿತ್ರದಲ್ಲಿ kuvempu ಅವರ ಈ ಸುಂದರವಾದ ರಚನೆಯನ್ನು ವಾಣಿ ಜಯರಾಮ್ ಹಾಗೂ ಎಸ್ ಜಾನಕಿ ಅವರು ಹಾಡಿದ್ದಾರೆ, ಎಂ ರಂಗರಾವ್ ಅವರ ಸಂಗೀತ ನಿರ್ದೇಶನದಲ್ಲಿ. ತೆರೆದಿದೆ ಮನೆ ಓ ಬಾತಿಥಿ, ಹೊಸ ಬೆಳಕಿನ ಹೊಸ ಗಾಳಿಯ ಹೊಸ ಬಾಳನು ತಾ ಅತಿಥಿ. Rajkumar ಅವರ ಚಿತ್ರಜೀವನದಲ್ಲಿ ಕೊನೆಯದಾಗಿ kuvempu ಅವರ ಒಂದು ರಚನೆ ಬಳಕೆಯಾಗಿದ್ದು ಕಾಮನಬಿಲ್ಲು ಚಿತ್ರದಲ್ಲಿ. ನೋಡಿ, ಈ ಚಿತ್ರದಲ್ಲಿ Rajkumar ಒಬ್ಬ ಪ್ರಗತಿಪರ ರೈತರಾಗಿ ಕಾಣಿಸ್ಕೋತಾರೆ. ನೇಗಿಲ ಯೋಗಿಯ ಹಾಡನ್ನು kuvempu ಅವರು ಬರೆದು ಎಷ್ಟೋ ವರ್ಷಗಳಾಗಿರುತ್ತೆ. ಆ ಹಾಡನ್ನು ಉಪೇಂದ್ರ ಕುಮಾರ್ ಅವರ ಸಂಗೀತ ನಿರ್ದೇಶನದಲ್ಲಿ ಇಲ್ಲಿ ಸಿ ಅಶ್ವಥ್ ಅವರ ಸಿರಿಕಂಠದಲ್ಲಿ ಬಳಸಿಕೊಳ್ಳಲಾಗುತ್ತೆ. ನೇಗಿಲ ಹಿಡಿದು ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ ಹೋ. Rajkumar ಅವರು ತಮ್ಮ ಚಿತ್ರ ಜೀವನದುದ್ದಕ್ಕೂ ಸಾಹಿತಿಗಳಿಗೆ, ಕಲಾವಿದರಿಗೆ, ಸಹಕಲಾವಿದರಿಗೆ, ತಂತ್ರಜ್ಞರಿಗೆ, ನಿರ್ದೇಶಕರಿಗೆ, ಇಡೀ ಕನ್ನಡ ನಾಡಿನ ಜನತೆಗೆ ಗೌರವವನ್ನು, ಪ್ರೀತಿಯನ್ನು, ವಿಶ್ವಾಸವನ್ನು ತೋರಿಸ್ತಾನೆ ಬೆಳೆದು ಬಂದಂಥವರು. kuvempu ಹಾಗೂ Rajkumar ಅವರನ್ನು ಕುರಿತಂತೆ ಈ ರೀತಿಯ ಅನೇಕ ಸ್ವಾರಸ್ಯಕರವಾದ ಸಂಗತಿಗಳು ನಡೆದಿರೋದು ಈಗ ಇತಿಹಾಸ. kuvempu ಅವರಷ್ಟೇ ಅಲ್ಲದೆ Rajkumar ಅವರು ಕನ್ನಡ ಸಾಹಿತ್ಯ ಲೋಕದ ಅನೇಕ ದಿಗ್ಗಜರ ಜೊತೆಯಲ್ಲಿ ಒಡನಾಟವನ್ನು ಹೊಂದಿದ್ದಂಥವರು. ನೋಡಿ, Rajkumar ಅವರು ಕೇವಲ ಮೂರನೇ ತರಗತಿ ಓದಿದಂಥ ಒಬ್ಬ ಸಾಮಾನ್ಯ ವ್ಯಕ್ತಿ. ಆದರೆ kuvempu ಅವರು ವಿಶ್ವವಿದ್ಯಾನಿಲಯಗಳಲ್ಲಿ ಕೆಲಸ ಮಾಡಿದಂಥ ಒಬ್ಬ ಅಧ್ವರ್ಯು. ಆದರೆ ಇಬ್ಬರೂ ಕನ್ನಡದ ಕೆಲಸವನ್ನೇ ಮಾಡ್ಕೊಂಡು ಹೋಗ್ತಾರೆ. ಇವರು ತಮ್ಮ ಚಿತ್ರಗಳ ಮೂಲಕ ಮಾಡ್ತಾರೆ, ಅವರು ತಮ್ಮ ಸಾಹಿತ್ಯದ ಮೂಲಕ ಮಾಡ್ಕೊಂಡು ಹೋಗ್ತಾರೆ. ಇವತ್ತು kuvempu ಅವರ ಜನ್ಮದಿನದ ಸಂದರ್ಭದಲ್ಲಿ ಕನ್ನಡ ನಾಡಿನ ಎರಡು ಕಣ್ಣುಗಳಾದ ಈ ಇಬ್ಬರ ಕುರಿತ ಒಡನಾಟದ ವಿಚಾರಗಳನ್ನು ನಿಮ್ಮ ಮುಂದೆ ಹಂಚ್ಕೊಂಡಿದ್ದೀವಿ. ನಾನು ಆಗಲೇ ಹೇಳಿದ ಹಾಗೆ Rajkumar ಅವರಿಗೆ ಎಲ್ಲ ಕಲಾವಿದರ ಮೇಲೆ, ಸಾಹಿತಿಗಳ ಮೇಲೆ ತುಂಬ ಗೌರವ ಇತ್ತು. ಆದರೆ ಕನ್ನಡದ ಮತ್ತೊಬ್ಬ ಪ್ರಖ್ಯಾತ ಸಾಹಿತಿಯಾದಂಥ ಎಸ್ ಎಲ್ ಭೈರಪ್ಪನವರನ್ನು ಕುರಿತಂತೆ ಹಾಗೂ Rajkumar ಅವರನ್ನು ಕುರಿತಂತೆ ಇಲ್ಲ ಸಲ್ಲದ ಒಂದಿಷ್ಟು ವದಂತಿಗಳನ್ನು ನಾವಿವತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ನೋಡ್ತಾ ಇದ್ದೀವಿ. ಅಂಥ ಒಂದು ಇಲ್ಲ ಸಲ್ಲದ ವಿಚಾರಗಳನ್ನು ತೊಡೆದು ಹಾಕುವ ನಿಟ್ಟಿನಲ್ಲಿ ನಾವು ಸಾಕಷ್ಟು ಅಧ್ಯಯನವನ್ನು ಮಾಡಿ ನಿಮ್ಮ ಮುಂದೆ ಸಂಚಿಕೆಗಳನ್ನು ಇಡ್ತಾ ಇದ್ದೀವಿ. ಆದರೂ ಕೂಡ ಆ ಸಂಚಿಕೆಗಳಲ್ಲಿಯೇ ಮತ್ತೊಮ್ಮೆ ಅವರು ಜಾತಿವಾದಿ, ಅವರು Rajkumar ಅವ್ರನ್ನ ತಮ್ಮ ಚಿತ್ರಗಳಲ್ಲಿ ಹಾಕ್ಕೋಬಾರ್ದು ಅಂತ ಇದ್ದರು, ತಮ್ಮ ಕಥೆಯನ್ನು ಆಧರಿಸಿದ ಚಿತ್ರದಲ್ಲಿ ಹಾಕ್ಕೋಬಾರ್ದು ಅಂತ ಹೇಳಿದ್ರು. ಈ ರೀತಿಯ ಒಂದಿಷ್ಟು ವಾದಗಳನ್ನು ಕೆಲವರು ಹರಿಯ ಬಿಡ್ತಾ ಇದ್ದಾರೆ. ಅದರ ಬಗ್ಗೆ ಕೂಡ ಅಧ್ಯಯನವನ್ನು ಮಾಡಿದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಆ ಕುರಿತಂತೆ ನಿಮಗೆ ಸಮಗ್ರವಾದ ಮಾಹಿತಿಯನ್ನು ನೀಡ್ತೀನಿ ಅಂತ ಹೇಳಿ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.
ಪರಿಪೂರ್ಣ ಕುಟುಂಬವನ್ನು ಪರಿಪೂರ್ಣಗೊಳಿಸುವ ಖುಷಿಯ ಕಾಲ. ಪರಿಪೂರ್ಣ ಯೋಜನೆಯಡಿ ಐವಿಎಫ್ ಚಿಕಿತ್ಸೆಯ ಮೇಲೆ ತೊಂಬತ್ತು ಸಾವಿರ ರಿಯಾಯಿತಿ ಪಡೆಯಿರಿ. ಕೊಡುಗೆ ಡಿಸೆಂಬರ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ಮೂರರವರೆಗೆ ಮಾತ್ರ. ಭಾರತದಲ್ಲೇ ಅತ್ಯುತ್ತಮ ಐವಿಎಫ್ ಮತ್ತು ಫಲವತ್ತತೆ ಕೇಂದ್ರ. ಹಲವರ ಬಾಳಿನಲ್ಲಿ ಹೆಚ್ಚಿನ ಯಶಸ್ಸು ಮತ್ತು ಸಂತಸದ ಗುರಿ. ಕೈಗೆಟುಕುವ ದರದಲ್ಲಿ ಚಿಕಿತ್ಸೆ, ಶೂನ್ಯ ಬಡ್ಡಿ ದರದಲ್ಲಿ ಇಎಂಐ.